ಬಹಳ ವರ್ಷಗಳ ಹಿಂದೆ ಯಮುನಾ ನದಿಯ ದಂಡೆ ಮೇಲೆ ಒಂದು ಬುದ್ಧಿವಂತ ಕೋತಿ ವಾಸವಾಗಿತ್ತು. ಅದೇ ನದಿಯಲ್ಲಿ ವಾಸವಾಗಿದ್ದ ಒಂದು ಕುತಂತ್ರಿ ಮೊಸಳೆ ಕೋತಿ ರಸಭರಿತ ಹಣ್ಣುಗಳನ್ನು ತಿನ್ನೋದನ್ನ ಗಮನಿಸ್ತಾ ಇತ್ತು. ಒಂದಿನ ಅದು ತನ್ನ ಗಂಡನಿಗೆ ಹೇಳ್ತು, ಆ ಕೋತಿ ಎಲ್ಲ ಮರಗಳ ರಸಭರಿತ ಹಣ್ಣುಗಳನ್ನ ತಿನ್ನುತ್ತದೆ, ಅದರ ಹೃದಯವೂ ಅಷ್ಟೇ ರಸಭರಿತವಾಗಿರುತ್ತದೆ. <laughs> ನನಗೆ ಆ ಕೋತಿ ಹೃದಯ ತಂದುಕೊಡ್ತೀಯಾ ಅಂತ ತನ್ನ ಗಂಡ ಮೊಸಳೆಗೆ ಕೇಳ್ತು. ಏ, ಅದು ಹೇಗೆ ಸಾಧ್ಯ? ಅದು ಮರದ ಮೇಲಿರುತ್ತೆ, ನನಗೆ ಮರ ಹತ್ತೋಕ್ ಬರೋದಿಲ್ಲ ಅಂತೂ ಗಂಡು ಮೊಸಳೆ. ಆಗ ಹೆಣ್ಮೊಸಳೆ ಹೇಳುತ್ತೆ, ಮೂರ್ಖ, ನಿನ್ ಬುದ್ಧಿ ಸ್ವಲ್ಪನೂ ಕೆಲಸ ಮಾಡೋದೇ ಇಲ್ಲ. ಗಮನ ಇಟ್ಟು ಕೇಳಿಸ್ಕೋ, ನನ್ ಬಳಿ ಒಂದು ಉಪಾಯ ಇದೆ ಅಂತು. ಉಪಾಯವನ್ನ ಚರ್ಚಿಸಿದ ನಂತರ ಗಂಡು ಮೊಸಳೆ ಕೋತಿಯ ಬಳಿಗೆ ಹೋಗಿ, ಏಯ್, ಯಾರಲ್ಲಿ ನನಗೊಂದಿಷ್ಟು ಹಣ್ಣುಗಳನ್ನ ಎಸಿತೀರಾ ಕೋತಿಯಣ್ಣ? ಹಣ್ಣು ಬೇಕಾ? ತಗೋ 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 ಅಂತ ಕೋತಿ ಒಂದಷ್ಟು ಹಣ್ಣುಗಳನ್ನ ಎಸಿತು. ಹಣ್ಣುಗಳನ್ನ ತಿಂದ ಮೊಸಳೆ, ಸರಿ ಸರಿ, ನದಿಯ ಆ ದಂಡೆ ಮೇಲಿರುವ ಹಣ್ಣುಗಳಷ್ಟು ಈ ಹಣ್ಣೇನು ಸಿಹಿಯಾಗಿಲ್ಲ. ಏ ಕೋತಿ ಅಣ್ಣ, ನೀನು ಒಮ್ಮೆ ಅದ್ರ ರುಚಿ ನೋಡಬೇಕು. ನನ್ನನ್ನು ಕೇಳಿದ್ರೆ ಆ ಹಣ್ಣುಗಳು ತುಂಬ ಸಿಹಿಯಾಗಿವೆ ಅಂತ ಹೇಳ್ತು. ನದಿಯ ಮತ್ತೊಂದು ದಂಡೆಯನ್ನ ನೋಡಿದ ಕೋತಿ, ಹೌದಾ, ಅಲ್ಲಿಗೆ ಹೋಗ್ಬೇಕು ಅಂತ ನನಗೂ ಇಷ್ಟ, ಆದ್ರೆ ನನಗೆ ನಗಿಯೋಕ್ಕಾಗ್ಲಿ ಈಜೋಕ್ಕಾಗ್ಲಿ ಬರೋದಿಲ್ಲ ಅಂತ ಹೇಳ್ತು ಕೋತಿ. ಈ ಮಾತನ್ನ ಕೇಳಿದ ಕುತಂತ್ರಿ ಮೊಸಳೆ, ಹೇ, ಅದಕ್ಯಾಕೆ ಚಿಂತೆ ಮಾಡ್ತೀಯಾ? ನಾನು ನಿನಗೆ ಸಹಾಯ ಮಾಡುವೆ, ನೆಗೆದು ನನ್ನ ಬೆನ್ನ ಮೇಲೆ ಕೂತ್ಕೋ ಅಂತ ಹೇಳ್ತು. ತುಂಬಾ ಸಂತೋಷಗೊಂಡ ಕೋತಿ ಛಂಗನೆ ನೆಗೆದು ಮೊಸಳೆಯ ಬೆನ್ನ ಮೇಲೆ ಕೂತ್ಕೊಂಡ್ತು.
ನದಿಯ ಮಧ್ಯಭಾಗಕ್ಕೆ ಬಂದಾಗ ಮೊಸಳೆ ನೀರಿನ ಕೆಳಗೆ ಮತ್ತೂ ಕೆಳಗೆ ಈಜೋಕೆ ಶುರು ಮಾಡ್ತು. ಗಾಬರಿಗೊಂಡ ಕೋತಿ, ತುಂಬಾ ಕೆಳಗಡೆ ಯಾಕೆ ಈಜ್ತಿದ್ಯಾ ಮೊಸಳೆಯಣ್ಣ, ನನಗ್ ಭಯ ಆಗತ್ತೆ ಅಂತ ಕೇಳ್ತು. ಅಯ್ಯ ಮಿತ್ರ, ನಾನು ನಿನ್ನನ್ನ ನನ್ನ ಹೆಂಡತಿ ಹತ್ರ ಕರ್ಕೊಂಡು ಹೋಗ್ತಿದ್ದೀನಿ. ಅವಳು ನಿನ್ನ ಹೃದಯವನ್ನ ತಿನ್ಬೇಕಂತೆ ಹ್ಮ್ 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 ಅಂತ ಮೊಸಳೆ ಹೇಳ್ತು. ತಕ್ಷಣವೇ ನಗೋಕೆ ಶುರು ಮಾಡಿದ ಕೋತಿ, ನನ್ನ ಹೃದಯವನ್ನ ನಾನು ಮರದ ಮೇಲೆ ಬಿಟ್ಟು ಬಂದೆ. ಅಯ್ಯೋ, ಏನ್ ಮೊಸಳೆಯನ್ನ, ನೀನು ನನಗೆ ಮೊದಲೇ ಹೇಳಿದ್ರೆ ನಾನು ಸಂತೋಷದಿಂದ ನಿನಗೆ ಅಲ್ಲೇ ನನ್ನ ಹೃದಯನ ಕೊಟ್ಬಿಡ್ತಿದ್ದೆ ಅಂತ ಹೇಳ್ತು. ಈಗ ಗೊಂದಲಗೊಂಡ ಮೊಸಳೆ ಕೋತಿಯನ್ನ ವಾಪಸ್ಸು ಮರದ ಹತ್ರ ಕರ್ಕೊಂಡೋಗೋಕೆ ಒಪ್ತು. ನದಿಯ ದಡಕ್ಕೆ ಮೊಸಳೆ ಬಂದ ಕೂಡಲೇ ಮೊಸಳೆ ಬೆನ್ನಿಂದ ಛಂಗಂತ ನೆಗೆದು ಓಡಿದ ಕೋತಿ ಮರ ಹತ್ತಿ ಕ್ಷೇಮವಾಗಿ ಕೂತ್ಕೊಂಡ್ತು. ಕೋತಿ ಹೃದಯವನ್ನ ತಂದು ಕೊಡುತ್ತೆ ಅಂತ ಮೂರ್ಖ ಮೊಸಳೆ ಕಾದು ಕಾದು ಕೂತ್ಕೊಂಡ್ತು. ಆದ್ರೆ ಏನು ಪ್ರಯೋಜನ ಆಗ್ಲಿಲ್ಲ. ಜಾಣ ಕೋತಿ ಮರದ ಮೇಲೆ ಹತ್ತಿ ಮೊಸಳೆಗೆ ತಕ್ಕ ಪಾಠವನ್ನ ಕಲಿಸ್ತು.
ಹೇಗಿತ್ತು ಸವಿ ಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.